ಸ್ನೇಹಿತರೆ ನಮಸ್ಕಾರ. ಜಗತ್ತು ಅತ್ಯಂತ ರೋಚಕ ಕ್ಷಣಕ್ಕೆ ಬುಧವಾರ ಸಾಕ್ಷಿಯಾಯಿತು. ಕೊನೆಗೂ ಗಗನಯಾತ್ರಿಗಳಾದಂತಹ ಸುನಿತಾ ವಿಲಿಯಮ್ಸ್ ಹಾಗೂ ಬುಚ್ ವಿಲ್ಮೋರ್ ಭೂಮಿಗೆ ಬಂದಿಳಿದಿದ್ದಾರೆ. ಈ ಮೂಲಕ 9 ತಿಂಗಳಿಂದ ಬಾಹ್ಯಾಕಾಶದಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದಂತಹ ಇಬ್ಬರು ವಿಜ್ಞಾನಿಗಳು ಸುರಕ್ಷಿತವಾಗಿ ಭೂಮಿಗೆ ತಲುಪಿದಂತಾಗಿದೆ. ಭಾರತ ಮೂಲದ ಸುನಿತಾ ಹಾಗೂ ಅಮೆರಿಕದ ಬುಚ್ ವಿಲ್ಮೋರ್ ಬಾಹ್ಯಾಕಾಶದಲ್ಲಿ ಸಿಕ್ಕಿ ಹಾಕಿಕೊಂಡವರು. ಇವರಿಬ್ಬರು ಭೂಮಿಗೆ ತಲುಪುವುದು ಅಸಾಧ್ಯ ಅಂತ ಹೇಳಲಾಗ್ತಾ ಇತ್ತು. ಮರಳಿ ಭೂಮಿಗೆ ಬರೋದಕ್ಕೆ ಸಾಧ್ಯತೆ ಕಡಿಮೆ ಇದೆ ಅಂತ ಹೇಳಲಾಗ್ತಾ ಇತ್ತು. ಈ ವಿಚಾರದಿಂದ ಒಂದು ಕಡೆಯಲ್ಲಿ ಇಬ್ಬರ ಕುಟುಂಬದವರು ಕೂಡ ಕಣ್ಣೀರಾಗಿದ್ರು, ಬೇಸರದಲ್ಲಿದ್ದರು, ಆತಂಕಕ್ಕೀಡಾಗಿದ್ರು. ಇದೆಲ್ಲದರ ನಡುವೆ ಇಬ್ಬರ ದೇಹದ ಆರೋಗ್ಯದ ಸ್ಥಿತಿ ಕೂಡ ತೀರಾ ಹದಗೆಟ್ಟಿತ್ತು. ತೆಗೆದುಕೊಂಡು ಹೋಗಿದ್ದಂಥ ಆಹಾರ ಕೂಡ ಮುಗಿಯುತ್ತಾ ಬಂದಿತ್ತು. ಇನ್ನೇನು ಇವರು ಭೂಮಿಗೆ ಬರುವುದು ಕಷ್ಟ ಅನ್ನುವಂತಹ ವಾತಾವರಣ ನಿರ್ಮಾಣವಾಗಿತ್ತು. ಇವರನ್ನ ಹೇಗೆ ಭೂಮಿಗೆ ಕರೆದುಕೊಂಡು ಬರುವುದು ಅನ್ನುವುದು ದೊಡ್ಡ ಚರ್ಚೆಯ ವಿಷಯವಾಗಿ ಅದಕ್ಕೆ ಉತ್ತರ ಮಾತ್ರ ಸಿಕ್ಕಿರಲಿಲ್ಲ. ಕೇವಲ 8 ದಿನದ ಯಾನಕ್ಕಾಗಿ ಇಬ್ಬರು ಬಾಹ್ಯಾಕಾಶಕ್ಕೆ ಹೋಗಿದ್ರು. ಪ್ರವಾಸೋದ್ಯಮ ಹಾಗೂ ವಾಣಿಜ್ಯ ವಿಚಾರಗಳಿಗಾಗಿ ಈ ಯಾನವನ್ನು NASA ಆಯೋಜನೆ ಮಾಡಿತ್ತು. ಆದರೆ ತಾಂತ್ರಿಕ ಅಡಚಣೆಯಿಂದಾಗಿ ಕಳೆದ 9 ತಿಂಗಳು ಅವರು ಭೂಮಿ ಮೇಲೆ ಇಲ್ಲದೆ ಕೇವಲ ಗುರುತ್ವಾಕರ್ಷಣೆ ಇಲ್ಲದಂತಹ ಸ್ಥಳದಲ್ಲಿ ಬಾಹ್ಯಾಕಾಶದಲ್ಲಿ ಕಳಿಬೇಕಾಯಿತು. ಬುಧವಾರ ಬೆಳಬೆಳಗ್ಗೆ ಕಾಲ ಕೂಡಿ ಬಂದಿತ್ತು. ಭಾರತೀಯ ಕಾಲಮಾನ 3:27 ಇಬ್ಬರು ಸೇರಿದಂತೆ ಒಟ್ಟು 4 ಗಗನಯಾತ್ರಿಗಳು ಅಮೆರಿಕದ ಫ್ಲೋರಿಡಾದ ಸಮುದ್ರಕ್ಕೆ ಬಂದು ಇಳಿತಾರೆ. ಮೊದಲಿಗೆ ಏನಾಗಿತ್ತು ಅನ್ನೋದನ್ನ ನೋಡ್ತಾ ಹೋಗೋಣ. ಕಳೆದ ವರ್ಷ ಜೂನ್ 5ರಂದು ಬೋಯಿಂಗ್ನ ಸ್ಟಾರ್ ಲೈನರ್ ನೌಕೆ ಉಡಾವಣೆ ಆಗಿತ್ತು ಬಾಹ್ಯಾಕಾಶದತ್ತ. ಸುನೀತಾ ಹಾಗೂ ವಿಲ್ಮೋರ್ ಸುರಕ್ಷಿತವಾಗಿ ಬಾಹ್ಯಾಕಾಶವನ್ನು ಸೇರಿದ್ರು. ಎಲ್ಲ ಅಂದುಕೊಂಡಂತೆ ನಡೆದಿದ್ರೆ ಕೇವಲ 8 ದಿನಗಳ ಅಧ್ಯಯನ ಮುಗಿಸಿ ಕೆಲಸವನ್ನು ಮುಗಿಸಿ ಅವರು ವಾಪಸ್ಸು ಭೂಮಿಗೆ ಮರಳಬೇಕಿತ್ತು. ಅವರಿಬ್ಬರು ಭೂಮಿಗೆ ವಾಪಸ್ ಆಗಬೇಕಾಗಿತ್ತು. ವಿಪರೀತ ಮಟ್ಟದ ಹೀಲಿಯಂ ಸೋರಿಕೆ ಆಗಿತ್ತು ನೌಕೆಯಲ್ಲಿ. ಮಾತ್ರವಲ್ಲ, ಸರಣಿ ತಾಂತ್ರಿಕ ಸಮಸ್ಯೆ ಕೂಡ ಕಾಣಿಸಿಕೊಂಡಿತ್ತು. ಇದರಿಂದಾಗಿ 1 ವಾರ 2 ವಾರ ಅಂತ ಹೇಳಿ ಒಟ್ಟು 286 ದಿನಗಳನ್ನು ಸುನೀತಾ ಹಾಗೂ ವಿಲ್ಮೋರ್ ಕಳೆಯುವಂತಾಗಿತ್ತು. ಉಡಾವಣೆಯ ನಂತರ ಸ್ಟಾರ್ಲೈನರ್ ಹೀಲಿಯಂ ಸೋರಿಕೆ ಮತ್ತು ಇನ್ನಿತರ ತಾಂತ್ರಿಕ ಸಮಸ್ಯೆ ಎದುರಿಸಿತ್ತು. ಬಳಿಕ ಇದು ವಾರದಿಂದ 9 ತಿಂಗಳ ಸುದೀರ್ಘ ಅವಧಿಯನ್ನು ತೆಗೆದುಕೊಳ್ಳುತ್ತೆ. 9 ತಿಂಗಳ ಬಳಿಕ ಎಲ್ಲ ತಾಂತ್ರಿಕ ಸಮಸ್ಯೆಗಳನ್ನು ಸರಿಪಡಿಸಿಕೊಂಡು ಮಾರ್ಚ್ 19ರಂದು ಭೂಮಿಗೆ ಬರುವುದಕ್ಕೆ ನಿರ್ಧರಿಸಲಾಯಿತು. ಅದರಂತೆ NASA ಮತ್ತು ಎಲನ್ ಮಸ್ಕ್ ಅವರ ಸ್ಪೇಸ್ ಎಕ್ಸ್ ಜಂಟಿ ಕಾರ್ಯಾಚರಣೆ ನಡೆಸಿ ಅವರಿಬ್ಬರನ್ನ ವಾಪಸ್ ಭೂಮಿಗೆ ಕರೆದುಕೊಂಡು ಬರುತ್ತೆ. ಭೂಮಿಗೆ ಬರುವಂತಹ ಸಂದರ್ಭದಲ್ಲಿ ನೌಕೆಯನ್ನ ಫ್ಲೋರಿಡಾದ ಸಮುದ್ರದಲ್ಲಿ ಇಳಿಸುವುದು ಒಂದು ದೊಡ್ಡ ಸಾಹಸವಾಗಿತ್ತು. ಹಂತ ಹಂತವಾಗಿ ವೇಗವನ್ನು ಕಡಿಮೆ ಮಾಡ್ಕೊಳ್ಬೇಕಾಗತ್ತೆ, ಸಮುದ್ರಕ್ಕೆ ಇಳಿಸಬೇಕಾಗತ್ತೆ. ಭೂಮಿಗೆ ವಾಪಸ್ ಬರುವಾಗ ಅವತ್ತು ಕಲ್ಪನಾ ಚಾವ್ಲಾ ಅವರು ದುರಂತಕ್ಕೀಡಾಗಿದ್ದು ನಮಗೆಲ್ಲರಿಗೂ ಕೂಡ ನೆನಪಿದೆ. ಇಲ್ಲಿಯೂ ಹಾಗೆ ಆಗುವಂಥ ಸಾಧ್ಯತೆಗಳು ಇದ್ವು. 17 ಗಂಟೆಗಳ ಸುದೀರ್ಘ ಪ್ರಯಾಣದ ಬಳಿಕ ನೌಕೆ ಯಶಸ್ವಿಯಾಗಿ ಸಮುದ್ರಕ್ಕೆ ಅಪ್ಪಳಿಸುತ್ತೆ. ಎಲ್ಲರೂ ಕೂಡ ಸುರಕ್ಷಿತವಾಗಿ ನೌಕೆಯಿಂದ ಹೊರಬರ್ತಾರೆ. ಸದ್ಯ ಸುನೀತಾ ವಿಲಿಯಮ್ಸ್ ಶೂನ್ಯ ಗುರುತ್ವಾಕರ್ಷಣೆ ಇದ್ದ ಸ್ಥಳದಿಂದ ಭೂಮಿಗೆ ಬಂದಿದ್ದಾರೆ. ನಮಗೆಲ್ಲರಿಗೂ ಗೊತ್ತು, ಮುಂದಿನ ದಿನಗಳು ಅವರಿಗೆ ಅತ್ಯಂತ ಸವಾಲಿನದಾಗಿರುತ್ತೆ. ಸಹಜ ಸ್ಥಿತಿಗೆ ಮರಳೋದಕ್ಕೆ ಹಲವು ತಿಂಗಳುಗಳೇ ಬೇಕಾಗ್ಬೋದು. 9 ತಿಂಗಳ ಗುರುತ್ವಾಕರ್ಷಣೆ ನಂತರ ಅವರ ದೇಹ ಸಮತೋಲನವನ್ನು ಇರುತ್ತೆ. ಬಾಹ್ಯಾಕಾಶದಲ್ಲಿ ರಕ್ತದ ಹರಿವು ದೇಹದ ಮೇಲ್ಭಾಗದ ಕಡೆಗೆ ಇರುತ್ತೆ. ಗಗನಯಾತ್ರಿಗಳು ಎದ್ದು ನಿಲ್ಲೋಕ್ಕೂ ಕೂಡ ಕಷ್ಟಪಡುವಂಥ ಸ್ಥಿತಿ ನಿರ್ಮಾಣ ಆಗಿರುತ್ತೆ. ರಕ್ತದ ಒತ್ತಡದಂತಹ ತೀವ್ರ ಸಮಸ್ಯೆಯನ್ನು ಎದುರಿಸಬೇಕಾಗತ್ತೆ. ತಲೆ ತಿರುಗುವಿಕೆ, ಮೂರ್ಛೆ ರೋಗ ಸೇರಿದಂತೆ ಹಲವಾರು ಸಮಸ್ಯೆಗಳು ಕಾರಣವಾಗಬಹುದು. ಸುನೀತಾ ಮೂಲತಃ ಗುಜರಾತ್ನವರು. ಇವರ ತಂದೆಯವರು ಗುಜರಾತ್ನವರಾಗಿದ್ದರು. ಜುಲಾಸನ್ ಇದೊಂದು ಸಣ್ಣ ಹಳ್ಳಿ. ಈ ಹಳ್ಳಿಯಲ್ಲಿದ್ದಂತಹ ಸುನೀತಾ ಅವರ ತಂದೆ ದೀಪಕ್ ಪಾಂಡ್ಯ ಅಮೆರಿಕಕ್ಕೆ 1057ರಲ್ಲಿ ವಲಸೆಯನ್ನು ಹೋಗ್ತಾರೆ. ಅಲ್ಲಿ ಉರುಸುಲೀನ್ ಎಂಬ ಮಹಿಳೆಯನ್ನು ವಿವಾಹವಾಗ್ತಾರೆ. ಸೆಪ್ಟೆಂಬರ್ 19, 1965ರಂದು ಅಮೆರಿಕದ ಓಹಿಯೋದಲ್ಲಿ ಸುನೀತಾ ಅವರು ಜನಿಸ್ತಾರೆ. ಸುನೀತಾ ಸಾಧನೆಯನ್ನ ಇದೀಗ ಪ್ರಧಾನಿ ನರೇಂದ್ರ ಮೋದಿಯವರು ಹಾಡಿ ಹೊಗಳಿದ್ದಾರೆ. ಸುನೀತಾ ಸಾಧನೆ ಅಪರೂಪವಾದ್ದು ಎಂದು ಪತ್ರದಲ್ಲಿ ತಿಳಿಸಿದ್ದಾರೆ. ಮಾತ್ರವಲ್ಲ, ನೀವು ಭಾರತಕ್ಕೆ ಬರೋದನ್ನು ನಾವು ಎದುರು ನೋಡ್ತಾ ಇದ್ದೀವಿ. ನಿಮ್ಮ ಸಾಧನೆ ನಮಗೆಲ್ಲರಿಗೂ ಖುಷಿ ತಂದಿದೆ. 2016ರಲ್ಲಿ ನಿಮ್ಮನ್ನು ಭೇಟಿಯಾಗಿದ್ದೆ, ಇದೀಗ ಮತ್ತೊಮ್ಮೆ ನಿಮ್ಮನ್ನು ಎದುರು ನೋಡ್ತಾ ಇದ್ದೀನಿ ಅಂತ ಪ್ರಧಾನಿಯವರು ಪತ್ರದಲ್ಲಿ ತಿಳಿಸಿದ್ದಾರೆ. ಒಟ್ಟಿನಲ್ಲಿ ಸುನೀತಾ ಕೆಲವು ದಿನಗಳ ಕಾಲ ಈಗ ಕುಟುಂಬದ ಜೊತೆ ಕಳೆಯಬೇಕಾಗಿದೆ. ಯಾಕೆಂದರೆ ಕುಟುಂಬವನ್ನು ಬಿಟ್ಟು ಬಹಳಷ್ಟು ದೂರ ಇದ್ದರೂ, ಕೆಲವಷ್ಟು ನೋವುಗಳನ್ನು ಅನುಭವಿಸಿದ್ರು. ಇದೀಗ ಕುಟುಂಬಕ್ಕೆ ಟೈಮ್ ಕೊಡುವಂಥ ಸಂದರ್ಭ. ಮುಂದಿನ ದಿನಗಳಲ್ಲಿ ಮತ್ತಷ್ಟು ಸಾಧನೆ ಮಾಡಿ ಎನ್ನುವುದು ನಮ್ಮೆಲ್ಲರ ಹಾರೈಕೆಯಾಗಿದೆ. ನಿಮ್ಮ ಹಾರೈಕೆಯನ್ನು ಕೂಡ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು. ನಮಸ್ಕಾರ.